ರಾಷ್ಟ್ರೀಯ ವಿದ್ಯುತ್ ಸುರಕ್ಷಾ ಸಪ್ತಾಹ ಜಾಗೃತಿ ಮೂಡಿಸಲು ತಿಪಟೂರಿನ ನಗರದ ಮುಖ್ಯ ರಸ್ತೆಗಳಲ್ಲಿ ಸುರಕ್ಷತಾ ಘೋಷಣೆಗಳನ್ನು ಕೂಗುತ್ತಾ ಜನರಲ್ಲಿ ಜಾಗೃತಿ ಮೂಡಿಸಿದ್ರು. ಹಳ್ಳಿಗಳಲ್ಲಿ ಜಾನುವಾರುಗಳನ್ನು ವಿದ್ಯುತ್ ಕಂಬಕ್ಕೆ ಕಟ್ಟುವುದು ಮತ್ತು ವಿದ್ಯುತ್ ಕಂಬಿಗಳನ್ನು ತಂತಿ ಕಟ್ಟಿ ಬಟ್ಟೆಯನ್ನ ಒಣಗಿಸುವುದು ಮಾಡುತ್ತಾರೆ. ಹಾಗಾಗಿ ಹೆಚ್ಚಿನ ವೋಲ್ಟೇಜ್ ಪ್ರವೇಶವಾದಾಗ ಈ ವೇಳೆ ಅಚಾನತ್ತಾಗಿ ಆತಂಕಕ್ಕೆ ಒಳಗಾಗುವಂತಹ ಪರಿಸ್ಥಿತಿ ಉಂಟಾಗುತ್ತೆ. ಮಳೆಗಾಲದಲ್ಲಿ ಗಾಳಿ ಮಳೆಗೆ ವಿದ್ಯುತ್ ಕಂಬ ತುಂಡರಿಸಿ ಕೆಳಗೆ ಬೀಳುವುದು ಸರ್ವೇ ಸಾಮಾನ್ಯವಾಗಿದ್ದು, ಬಂದಿರುವಂತಹ ಎಲೆಕ್ಟ್ರಿಕ್ ವೈರ್ ಮುಟ್ಟುವುದು ಅಂತಹ ಸ್ಥಳಗಳಿಗೆ ತೆರಳಿ ಅಪಾಯ ತಂದುಕೊಳ್ಳುವಂತಹ ಸಾಧ್ಯತೆ ಇರುತ್ತದೆ. ಅಲ್ಲದೆ ಒದ್ದೆ ಕೈ ಮೂಲಕ ಕರೆಂಟ್ ಸ್ವಿಚ್ ಬೋರ್ಡ್ ಮುಟ್ಟುವುದು, ಆನ್ ಅಂಡ್ ಆಫ್ ಮಾಡುವುದು ಮಾಡಬಾರ್ದು. ಹೀಗೆ ಅನೇಕ ವಿಧದಲ್ಲಿ ವಿದ್ಯುತ್ತಿಂದ ನಮಗೆ ಅಪಾಯ ಇರ್ತದೆ. ಇಂತಹ ಸಮಯದಲ್ಲಿ ಅದರಲ್ಲಿಯೂ ಮಳೆಗಾಲ ಸಂದರ್ಭದಲ್ಲಿ ಸಾರ್ವಜನಿಕರು ಏನು ಮಾಡಬೇಕು, ಏನು ಮಾಡಬಾರದು ಎಂದು ವಿದ್ಯುತ್ ಇಲಾಖೆಯಿಂದ ಜನರಲ್ಲಿ ಜಾಗೃತಿಯನ್ನ ಮೂಡಿಸಲಾಗಿದೆ. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿ ಹರಚನಹಳ್ಳಿ ಗ್ರಾಮದ ಕಾಲೋನಿಯಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿರುವಂತಹ ಸಂಘಟನೆಯ ನಾಮಫಲಕ ಅನಾವರಣವನ್ನು ಗಿಡಕ್ಕೆ ನೀರು ಹಾಕುವ ಮೂಲಕ ಕುಮಾರ ಆಸ್ಪತ್ರೆಯ ಪ್ರಖ್ಯಾತ ವೈದ್ಯ ಡಾಕ್ಟರ್ ಶ್ರೀಧರ್ ಉದ್ಘಾಟಿಸಿದರು. ನಂತರ ಮಾತನಾಡಿ, ರಾಜ್ಯದ ನಾನಾ ಮೂಲೆಗಳಲ್ಲಿ ಸಮುದಾಯವನ್ನ ಒಗ್ಗೂಡಿಸುವ ಕೆಲಸವಾಗಬೇಕು, ಸರ್ಕಾರವನ್ನ ಉರುಳಿಸುವ ಶಕ್ತಿ karnataka ದಲಿತ ಸಂಘದ ಸಮಿತಿಗೆ ಇದೆ. ಹಾಗಾಗಿ ಸಂಘಟನೆಗೆ ಉಜ್ವಲ ಭವಿಷ್ಯವಿದೆ. ಮುಂದೆ ಇದೇ ರೀತಿಯ ಶಾಖೆಗಳನ್ನು ತೆರೆದು ಜನರಲ್ಲಿ ಜಾಗೃತಿ ಮೂಡಿಸಿ ಎಂದರು. ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಮಾತನಾಡಿ, ದಲಿತರ ಮೇಲೆ ದೌರ್ಜನ್ಯ, ಬಹಿಷ್ಕಾರ ಹಾಗೂ ಮಹಿಳೆಯರಿಗೆ ಆಗ್ತಾ ಇದ್ದಂಥ ಅನ್ಯಾಯ ಕೇಳುವವರಿಲ್ಲದ ದಿನಗಳಲ್ಲಿ ಐವತ್ತೆರಡು ವರ್ಷದ ಹಿಂದೆ ಶೋಷಿತರ ಪ್ರತಿನಿಧಿಯಾಗಿ karnataka ದಲಿತ ಸಂಘರ್ಷ ಸಮಿತಿ ಜನ್ಮ ತಾಳಿತು. ದಲಿತರು ವಿದ್ಯಾವಂತರಿಗೆ ಕೃಷಿಯೇತರ ಚಟುವಟಿಕೆಗಳಲ್ಲಿ ದುಡಿದು ಸರ್ಕಾರದ ಸಾಲ ಸೌಲಭ್ಯ ಬಳಸಿಕೊಂಡು ಹೆಚ್ಚು ದುಡಿಮೆ ಮಾಡಬೇಕು, ಮಕ್ಕಳ ಜೀವನ ಉತ್ತಮವಾಗಿರುವಂತೆ ನೋಡಿಕೊಂಡು ಎಲ್ಲರೂ ಸಂಘಟಿತರಾಗಬೇಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕ, ಪೆನ್ನುಗಳನ್ನು ವಿತರಿಸಿದ್ದಾರೆ. ಈ ವೇಳೆ ದಲಿತ ಸಂಘಟನೆಯ ಮುಖಂಡರು, ಜಿಲ್ಲಾ ಕಾನೂನು ಸಲಹೆಗಾರರು ಕೂಡ ಉಪಸ್ಥಿತರಿದ್ದರು.
ತಾಲೂಕಲ್ಲಿ ಎಲ್ಲ ಒಂದ್ ಕಡೆ ಎಲ್ಲ ಸೇರೋದು, ಮಕ್ಕಳು ಮರಿಗಳು ಎಲ್ಲ ವಯಸ್ಸಾದವ್ರು ಟೌನಿಗೆ ಬರೋಕ್ಕಾಗಲ್ಲ, ಹೆಣ್ಮಕ್ಳು ನಾವು ಕರೆದಾಗ ಅವ್ರ ಕೆಲಸಗಳು ಇರ್ತವೆ, ಅವ್ರು ಬರೋಕ್ಕಾಗಲ್ಲ. ಅವ್ರಿರೋದಕ್ಕೆ ಬಂದು ಅವ್ರಿರೋ ಜಾಗಕ್ಕೆ ಬಂದು ಈಗ ಅರಿವು ಮೂಡಿಸಿ ಇಲ್ಲಿ ಬೇಕು. ತನ್ಮೂಲಕ ಏನಂದ್ರೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ಜನರಲ್ ಪಬ್ಲಿಕ್ ಒಪಿನಿಯನ್ ಏನಾಗ್ಬಿಟ್ಟಿದೆ ಅಂದ್ರೆ, ಡಿ ಎಸ್ ಎಸ್ ಅಂದ್ರೆ ಒಂದು ನಾಲ್ಕು ಜನ ಬರ್ತಾರೆ, ಅವ್ರ ಆಫೀಸ್ಗೆ ಹೋಗ್ತಾರೆ, ಇನ್ನೇನೋ ಮಾಡ್ತಾರೆ, ಅಲ್ಲಿ ಇವ್ರ ಹತ್ರ ಅಫಿಷಿಯಲ್ಸ್ ಹತ್ರ ಮಾತಾಡ್ತಾರೆ ಅನ್ನೋದು ಒಂದೇ ಒಂದು ಇಂಪ್ರೆಷನ್ ಇದೆ. ಆದ್ರೆ ಡಿ ಎಸ್ ಎಸ್ ಅಂದ್ರೆ ಶಕ್ತಿ, ಅದ್ರ ಹಿಂದೆ ಸಾವಿರಾರು ಜನ ಇದ್ದಾರೆ, ಹೆಣ್ಮಕ್ಳಿದ್ದಾರೆ, ಮಹಿಳೆಯರಿದ್ದಾರೆ, ಎಲ್ಲರೂ ಸಂಘಟಿತರಾಗಿದ್ದಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ ಜನಕ್ಕೆ. ಅಂದ್ರೆ ಒಂದು ಇಂಪ್ರೆಷನ್ ಬಂದ್ಬಿಟ್ಟಿದೆ, ಡಿ ಎಸ್ ಎಸ್ ಅವರು ಅಂದ್ರೆ ನಾಲ್ಕು ಜನ ಐದು ಜನ ಬರ್ತಾರಪ್ಪ ಅನ್ನೋದಾಗ್ಬಿಟ್ಟಿದೆ, ಏನೋ ಬರ್ತಾರೆ, ಏನೋ ಮಾತಾಡ್ಕೊಂತಾರೆ, ಹೋಗ್ತಾರೆ ಅನ್ನೋದಾಗ್ಬಿಟ್ಟಿದೆ.
ಬೀದರ್ನ ಗೊರ್ನಳ್ಳಿ ಕೆರೆಯ ಹತ್ತಾರು ಎಕರೆಯಷ್ಟು ಜಾಗವನ್ನು ಪ್ರಭಾವಿ ವ್ಯಕ್ತಿಗಳು ಒತ್ತುವರಿ ಮಾಡಿಕೊಂಡಿದ್ದು, ಸುಮಾರು ಎಪ್ಪತ್ತೇಳು ಎಕರೆ ವಿಸ್ತೀರ್ಣದಲ್ಲಿರುವಂತಹ ಕೆರೆಯ ಜಾಗದಲ್ಲಿ ರಸ್ತೆ, ಮನೆ, ಪಾರ್ಕಿಂಗ್ ನಿರ್ಮಿಸಿಕೊಂಡಿದ್ದರು. ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳು ಜಾಣ ಮೌನವನ್ನು ವಹಿಸಿದ್ದಾರೆ. ಪ್ರತಿಷ್ಠಿತ ಶಾಹೀನ್ ಶಿಕ್ಷಣ ಸಂಸ್ಥೆ ಕಬ್ಜಾ ಮಾಡಿ ವಾಹನ ಪಾರ್ಕಿಂಗ್ ನಿರ್ಮಿಸಿಕೊಂಡಿದ್ದು, ಕಮಿಷನರ್ ಶಿವರಾಜ್ ರಾಥೋಡ್ ತೆರವುಗೊಳಿಸುತ್ತೇವೆ ಎಂದು ಹೇಳುತ್ತಲೇ ಇದ್ದು ಇದುವರೆಗೂ ಕೂಡ ಕಾರ್ಯಗತವಾಗಿಲ್ಲ ಎಂಬುದು ಗ್ರಾಮಸ್ಥರ ಆರೋಪ.
ಮತ್ತೊಂದೆಡೆ ಗೊರವನಹಳ್ಳಿ ಕೆರೆಗೆ ನಿತ್ಯ ತ್ಯಾಜ್ಯ ನೀರು ಹರಿದು ಬರ್ತಾ ಇದೆ. ಜಲಮಾಲಿನ್ಯ ತಡೆಗಟ್ಟಲು ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಅಮೃತ್ ಯೋಜನೆ ಎರಡರಲ್ಲಿ ಕೆರೆ ಅಭಿವೃದ್ಧಿಗೆ ಬರೋಬ್ಬರಿ ನಲವತ್ತೈದು ಕೋಟಿ ರೂಪಾಯಿ ಮಂಜೂರಾಗಿದೆ. ಬೀದರ್ ನಗರದ ಗೊರವನಹಳ್ಳಿ ಕೆರೆ ಅಭಿವೃದ್ಧಿಗೆ ಹದಿನೈದು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಈಗಾಗಲೇ ಕೆರೆಯ ಬೌಂಡರಿ ಗುರುತಿಸಿದ್ದೇವೆ ಎಂದು ಪೌರಾಡಳಿತ ಸಚಿವ ರಹೀಂ ಖಾನ್ ಹೇಳಿದ್ದಾರೆ. ಕೆರೆ ಅಭಿವೃದ್ಧಿಗೂ ಮುನ್ನ ತೆರವುಗೊಳಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.
ಈಗ ಕೆರೆ ಅಭಿವೃದ್ಧಿ ಸಲುವಾಗಿ ನಮಗೆ ಅಮೃತ್ ಟೂ ಅಲ್ಲಿ ಟೋಟಲ್ ನಲವತ್ತೈದು ಕೋಟಿ ಸ್ಯಾಂಕ್ಷನ್ ಆಗಿದೆ ರೀ. ನಲವತ್ತೈದು ಕೋಟಿಯಲ್ಲಿ ಗೋರ್ನಹಳ್ಳಿ ಲೇಕ್ ಏನು ಶಾಹೀನ್ ಕಾಲೇಜ್ ಇದ್ದರೆ ಅದಕ್ಕೆ ಹದಿನೈದು ಕೋಟಿ ನಾವು ಮೀಸಲಿಟ್ಟಿದ್ದೀವಿ. ಸೊ ಅದು ಇನ್ನೂ ಡಿ ಪಿ ಆರ್ ಪ್ರಿಪ್ರೇಷನ್ ಸ್ಟೇಜಲ್ಲಿ ಇದೆ. ಸೊ ಅದು ಒತ್ತುವರಿ ಆಗಿದೆ ಅಂತ ಕಂಪ್ಲೇಂಟ್ ಬಂದಾಗ ನಾವು ಎ ಡಿ ಎಲ್ ಆರ್ ಕಡೆಯಿಂದ ಸರ್ವೆ ಮಾಡಿಸಿದ್ದೀವಿ. ಈಗ ಆಲ್ರೆಡಿ ನಿನ್ನೆ ನಮಗೆ ಪಾಯಿಂಟ್ ಎಲ್ಲ ತೋರಿಸಿದ್ದಾರೆ ರೀ, ಟೂ ಡೇಸ್ ಬ್ಯಾಕ್. ಸೊ ಎಲ್ಲಿ ಅವರು ನಮಗೆ ಎ ಡಿ ಎಲ್ ಆರ್ ಕಡೆಯಿಂದ ಸರ್ವೆ ಮಾಡಿ ಪಾಯಿಂಟ್ ತೋರಿಸಿದ್ದಾರೆ, ಅಲ್ಲಿ ನಾವು ಎಲ್ಲ ಕಡೆ ಈ ಕಂಬಗಳು ಹಾಕ್ಕೊಂಡಿವಿ.
ರಾಜ್ಯಾದ್ಯಂತ ಹೃದಯಾಘಾತದಿಂದ ಸಾಕಷ್ಟು ಜನ ಕುಳಿತಲ್ಲೇ ಮಲಗಿದ್ದಲ್ಲೇ ಉಸಿರು ಚೆಲ್ಲುತ್ತಿದ್ದಾರೆ. ಹೃದಯಾಘಾತಕ್ಕೀಡಾಗಿ ಸಾಯುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ. ಎಷ್ಟೆಲ್ಲ ಆಗ್ತಾ ಇದ್ರೂ ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೀದರ್ನ ಜಿಲ್ಲಾ ಆಸ್ಪತ್ರೆಯಲ್ಲಿ ನಿರ್ಮಾಣಗೊಂಡಿರುವ ಸೂಪರ್ ಸ್ಪೆಷಾಲಿಟಿ ಹೈಟೆಕ್ ಹೃದ್ರೋಗ ಘಟಕ ಆರಂಭಕ್ಕೆ ಬೀಮ್ಸ್ ಮುಂದಾಗುತ್ತಿಲ್ಲ. ಕಳೆದ ಎರಡೂವರೆ ತಿಂಗಳಿಂದ ಬೀಮ್ಸ್ ಆಡಳಿತ ಮಂಡಳಿ ಬೀಗ ಹಾಕಿದ್ದು, ಕ್ಯಾಥ್ ಲ್ಯಾಬ್ ನಿರ್ಮಿಸಿದ್ದು ಯಾವ ಪುರುಷಾರ್ಥಕ್ಕಾಗಿ ಎಂಬ ಪ್ರಶ್ನೆ ಜನರನ್ನ ಕಾಡ್ತಾ ಇದೆ. ಬೀದರ್ನಲ್ಲಿ ಕೇವಲ ಎರಡೇ ತಿಂಗಳಲ್ಲಿ ಐವತ್ನಾಲ್ಕು ಜನ ಹೃದಯೋಗ ಚಿಕಿತ್ಸೆಗೆ ದಾಖಲಾಗಿದ್ದು, ಅದರಲ್ಲಿ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ಇನ್ನು ಪ್ರತಿ ತಿಂಗಳು ಮೂವತ್ತರಿಂದ ನಲವತ್ತು ಜನ ಎದೆನೋವು ಸಮಸ್ಯೆಯಿಂದ ಬೀಮ್ಸ್ಗೆ ಬರ್ತಾ ಇದ್ರು. ಈ ಪೈಕಿ ಐದರಿಂದ ಹತ್ತು ಜನರನ್ನ ಮಾತ್ರ ವೈದ್ಯರು ಪರೀಕ್ಷೆ ಮಾಡ್ತಾರೆ. ಉಳಿದವರಿಗೆ ಚಿಕಿತ್ಸೆ ದೊರೆಯದೆ ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗಬೇಕಾಗಿದೆ. ಬೀದರ್ ನಗರದಲ್ಲಿ ಐದು ಖಾಸಗಿ ಕ್ಯಾಥ್ ಲ್ಯಾಬ್ಗಳಿದ್ದು, ಅವರ ಪ್ರಭಾವಕ್ಕೆ ಮಣಿದು ಕ್ಯಾಥ್ ಲ್ಯಾಬ್ ಆರಂಭಕ್ಕೆ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆ ಎಂಬ ಅನುಮಾನ ಜಿಲ್ಲೆಯ ಜನರನ್ನ ಕಾಡ್ತಾ ಇದೆ. ಹೀಗಾಗಿ ಖಾಸಗಿ ಆಸ್ಪತ್ರೆಗಳ ಪ್ರಭಾವಕ್ಕೆ ಮಣಿಯದೆ ಶೀಘ್ರವೇ ಕ್ಯಾಥ್ ಲ್ಯಾಬ್ ಆರಂಭಿಸಿ ಬಡ ರೋಗಿಗಳಿಗೆ ಅನುಕೂಲ ಮಾಡಿಕೊಳ್ಳಬೇಕು ಅಂತ ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.